ಕೆಟ್ಟೋನ್ ಅಂತು ಅಲ್ಲ ದರ್ಶನ್ ನಾವೆಲ್ಲ ಅನ್ಕೋತೀವಿ ಅಲ್ಲ ಇಲ್ಲ ಯಾಕಂದ್ರೆ ಅವತ್ತಿನ ದಿನ ದರ್ಶನ್ ನೋಡಿದಾಗ್ಲೂ ಅದೇ ರೀತಿ ಇದೆ ಇವತ್ತು ದರ್ಶನ್ ನೋಡಿದಾಗ ಇದ್ರಿ ನಾನು ಲಂಕೇಶ್ ಪತ್ರೆ ಮಾಡಿದಾಗ ಸಿಮಾ ಅವ್ರು ಮಾಡಿದಾಗ ಯಾ ಯಾವ ರೀತಿ ಸಿನಿಮಾ ಈ ಥರ ಕತೆ ಈ ಥರ ಓಕೆ ನನಗೆ ಇಷ್ಟು ಕೊಡ್ತೀರಣ್ಣ ಇಲ್ಲಪ್ಪ ಇಷ್ಟು ಆಯ್ತು ಅಣ್ಣ ಸರಿ ನಾವು ಅದು ಏನೋ ಮಾತಾಡೋದು ರಮೇಶ್ ಸಾವಿರದ ನಾಲ್ಕು ಐದು ಲಕ್ಷ ಮಾತಾಡ್ದು ದುಡ್ಡು ಕೊಟ್ಟು ಸಿನ್ಮಾ ಮಾಡ್ದು ನಮ್ಗೊಂದು ಎರಡು ಮೂರು ಲಕ್ಷ ಲಾಭ ಸಿಕ್ತು ಸಿನ್ಮಾ ಮಾಡ್ತಕ್ಕ ಹೋಗ್ಬಿಟ್ಟು ದರ್ಶನ್ ಅವ್ರದ್ದು ಒಂದೇ ಒಂದು ಬುದ್ಧಿ ಯಾಕೆಂದರೆ ಅವರು ತುಂಬ ಬಡತನದಿಂದ ಬಂದಿದ್ದಾನೆ ತುಂಬ ಕಷ್ಟ ಹಸುವ ಕಷ್ಟ ಅವ್ರು ಜೀವನ ನೋಡ್ಬಿಟ್ಟಾರೆ ನಾನು ಕಷ್ಟದಲ್ಲಿದ್ದಾಗ ನಾನು ಯಾರೂ ಮಾಡಿಲ್ಲ ನಾನು ಯಾಕೆ ಇವ್ ಮಾಡಬೇಕು ನನ್ನ ಜೊತೆ ಇಲ್ಲದ್ರೆ ನಾನು ಮಾಡ್ತೀನಿ ಬೇರೆಯವ್ರಿಗೆಲ್ಲ ಮಾಡಬೇಕು ಒಂದು ಅದೊಂದು ದರ್ಶನ ಮೈಂಡಲ್ಲಿದೆ ಆಮೇಲೆ ಅವ್ರು ಕೆಟ್ಟೋದಂತೂ ಅದು ದರ್ಶನ ನಾವು ಯಾವ್ದು ವಿಷಕ್ಕೆ ಹೋದಾಗ ಒಂದು ಮೂರು ವರ್ಷ ಮುಂಚೆ ಅಡ್ವಾನ್ಸ್ ಕೊಟ್ಟಿದ್ದೀವಿ ಆಮೇಲೆ ಯಾವ ನಾನು ಅಡ್ವಾನ್ಸ್ ಕೊಡೋಕೆ ಹೋದೆ ಬನ್ನಿ ಮಾಡ್ಕೊಂಡು ನಾನು ಯಾವ ಥರ ಬೇಕು ಹಿಂಗೆ ಈ ಥರ ಹಿಂಗೆ ಮೂರು ಸಿನಿಮಾ ಇದೆ ಅವ್ರು ಮೊದಲನೇದಾಗಿದ್ದರೆ ಮೊದಲು ಹೆಚ್ಚಿಗೆ ಆಗಲಿ ನಮ್ಮ ನಿರ್ಮಾಪಕರು ಹೆಚ್ಚಿ ಆದ್ಯತೆ ಕೊಡ್ತಾರೆ ದರ್ಶನ ಆ ವಿಷಯದಲ್ಲಿ ಕರ್ನಾಟಕ ನಿರ್ಮಾಪಕರು ಸರ್ ಸರ್ ನಾವು ಕೊಟ್ಟಿದ್ದೀವಿ ಬಿಡಿ ಅಡ್ವಾನ್ಸು ಸರ್ ಅದು ಅಕೌಂಟಲ್ಲೇ ಕೊಟ್ಟಿದ್ದೀವಿ ಎಲ್ಲ ಪ್ರತಿಯೊಂದು ಅಕೌಂಟಲ್ಲಿ ಅದರ ಅಡೌನ್ ಕೊಡ್ತೀವಿ ಆಮೇಲೆ ಫಸ್ಟ್ ನಮ್ಮ ನಿರ್ಮಾಪಕ ಆಮೇಲೆ ಇನ್ನೊಂದು ಅಂದರೆ ಯಾರೇ ಸಿನ್ಮಾ ಮಾಡೋ ನಿರ್ಮಾಪಕ ನಿನ್ನ ನಿರ್ಮಾಪಕ ನಿನ್ನ ಜೊತೆ ಡೈರೆಕ್ಟ್ರು ಅವನು ಅವನೇ ಕತೆ ಹೇಳಬೇಕು ನಾನು ಸಿನಿಮಾ ತೆಗೆಯನೇ ಕತೆ ಹೇಳೋದು ನಾನು ಸಿನ್ಮಾ ಮಾಡ್ತೀನಿ ಯಾರೋ ಬಂದು ಕತೆ ಹೇಳ್ತಾನೆ ಇನ್ನ ತೆಗೆಯೋದು ಬೇರೆ ಆಗುತ್ತೆ ತಪ್ಪಾಗುತ್ತೆ ಬರ್ಜೆಟ್ ಜಾಸ್ತಿ ಆಗುತ್ತೆ ದರ್ಶನ್ ಅವ್ರ ಪ್ರಿನ್ಸಿಪಾಲ್ ಕರೆಕ್ಟಾಗಿದೆ ನೀನು ಕತೆ ಹೇಳೋದೇ ಸಿನ್ಮಾ ಮಾಡಿ ಕರೆಕ್ಟು ತಪ್ಪೇನಿಲ್ಲ ಆಮೇಲೆ ಅವರು ಮಾತಾಡೋ ರೇಟು ನನಗೆ ಇಷ್ಟು ಕೊಟ್ಟರೆ ನಿಮ್ಗೆ ಒಳ್ಳೀತದೆ ನನಗೆ ವ್ಯಾಪಾರ ಆದರೆ ತಾನೇ ಕೊಡ್ತೀರಾ ಇಲ್ಲ ಯಾಕೆ ಕೊಡ್ತೀರಾ ಯಾರೇ ದರ್ಶವಂತಲ್ಲಿ ಯಾರೇ ಕಲಾವಿದ್ರು ಕೇಳಬೇಕಾದ್ರೆ ತಾನು ಆರೋಗ್ಯವಾಗಿ ನಾ ಬೇರೆಯವ್ರಾಗೆ ಆರೋಗ್ಯ ನೋಡ್ಕೊಳ್ಳೋದು ಇವತ್ತು ನಮಗೆ ಇಂಡಸ್ಟ್ರಿಯಲ್ಲಿ ಎಲ್ಲ ಕಲಾವಿದ್ರು ಪ್ರೋತ್ಸಾಹ ಕೊಡ್ತಾರೆ ಎರಡನೇ ಮಾತಿಲ್ಲ ಅಂದರೆ ಹಡಬರಿಗೆಲ್ಲ ಕೊಡ್ತಾರೆ ಹೊಸಬ್ರು ಬಂದು ಗೊತ್ತಿಲ್ಲದವ್ರು ಬಂದು ಕೊಟ್ಟರೆ ಏನು ಮಾಡ್ತಾರೆ ತಗೋತಾರೆ ಇವತ್ತು ಸಿನಿಮಾ ಮಾಡೋ ನಿರ್ಮಾಪಕ ರೆಗ್ಯುಲರ್ ನಿರ್ಮಾಪಕಂಗೆ ಯಾರು ಯಾರು ಪ್ರೆಸರ್ ಕೊಡೋದು ಎಲ್ಲ ಕಲಾವಿದ್ರು ಪ್ರೋತ್ಸಾಹ ಕೊಡ್ತಾರೆ ಈ ಹೊಸಬ್ರು ಏನು ಮಾಡಿ ಲ್ಯಾಂಡ್ ಡೆವಲಪರ್ ಆಗಿದೆ ಅಂದರೆ ಮೊದಲು ಎರಡು ಲಕ್ಷ ಎಕರೆ ಇತ್ತು ಮೂರು ಲಕ್ಷ ಎಕರೆ ಇತ್ತು ಸರ್ಕಾಸಿಗೆ ಇವತ್ತು ಎರಡು ಕೋಟಿ ಎಕರೆ ನಾಲ್ಕು ಕೋಟಿ ಎಕರೆ ಆಗಿದೆ ತತ್ತಾರೆ ಮಾಡ್ತಾರೆ ಈಗ ಬಂದು ಇಂಡಸ್ಟ್ರಿನ ಹಾಳು ಮಾಡಿಬಿಟ್ಟರು ಅವರು ತಪ್ಪುತ್ತೆ ಹೊಸಬುರ್ ಕರ್ಕಂಬ ತರ ಇವತ್ತು ನೂರೈವತ್ತು ಇನ್ನೂ ನೂರ ಎಪ್ಪತ್ತು ನೂರ ಇಪ್ಪತ್ತು ಸಿನಿಮಾ ಮುನ್ನೂರು ಸಿನಿಮಾ ಬರ್ತಾ ಅಂದ್ರೆ ಈ ತರ ಬರ್ತಾರೆ ಅವ್ರಿಗೆ ಮೂರು ಕೋಟಿ ನಾಲ್ಕು ಕೋಟಿ ಲೆಕ್ಕ ಇಲ್ಲ ನಮಗೆ ಮೂವತ್ ರೂಪಾಯಿ ಲೆಕ್ಕ ಏನ್ ಮಾಡ್ತಿವಿ ಪರಿಸ್ಥಿತಿ ಅವ್ರಿ ಸರ್ ಎಲ್ಲರ ನನಗೆ ಚಿತ್ರೋದ್ಯಮದ ಪರಿಸ್ಥಿತಿ ಮಾಡಿದ್ರಿ ದರ್ಶನ್ ಅವರಿಗೆ ಆ ಸಂದರ್ಭದಲ್ಲಿ ದರ್ಶನ್ ಈ ಸ್ಟಾರ್ ಸಿನಿಮಾಗಳ ಪರಿಸ್ಥಿತಿ ಹೇಗಿತ್ತು ಸರ್ ಅವತ್ತಿನ ದಿನ ದರ್ಶನ್ ನೋಡಿದಾಗ್ಲು ಅದೇ ರೀತಿಯ ದರ್ಶನ್ ನೋಡಿದಾಗ ಇದ್ರಿ ನಾನು ಲಂಕೇಶ್ ಪತ್ರೆ ಮಾಡಿದಾಗ ಸಿನಿಮಾ ಅವ್ರು ಮಾಡಿದಾಗ ನಾನು ಯಾವ ರೀತಿ ಸಿನ್ಮಾ ಈ ಥರ ಕತೆ ಈ ಥರ ಓಕೆ ನನಗೆ ಇಷ್ಟು ಕೊಡ್ತೀರ ಅಣ್ಣ ಇಲ್ಲಪ್ಪ ಇಷ್ಟು ಆಯ್ತಣ್ಣ ಸರಿ ನಾವು ಅದು ಏನೋ ಮಾತಾಡೋದು ರಮೇಶ್ ಸಾವಿರದ ನಾಲ್ಕು ಐದು ಲಕ್ಷ ಮಾತಾಡ್ದು ದುಡ್ಡು ಕೊಟ್ಟು ಸಿನ್ಮಾ ಮಾಡ್ದು ನಮ್ಗೊಂದು ಎರಡು ಮೂರು ಲಕ್ಷ ಲಾಭ ಸಿಕ್ತು ಸಿನಿಮಾ ಮಾಡ್ದೆ ಕೊಬ್ಬರಿ ದರ್ಶನ್ ನೋಡೋದು ಒಂದೇ ಒಂದು ಬುದ್ಧಿ ಯಾಕೆಂದರೆ ಅವರು ತುಂಬ ಬಡತನದಿಂದ ಬಂದಿದ್ದಾನೆ ತುಂಬ ಕಷ್ಟ ಹಸುವರು ಕಷ್ಟ ಅವರೆಲ್ಲ ಜೀವನ ನೋಡ್ಬಿಟ್ಟಾನೆ ನಾನು ಕಷ್ಟದಲ್ಲಿದ್ದಾಗ ನಾನು ಯಾರೂ ಮಾಡಿಲ್ಲ ನಾನು ಯಾಕೆ ಮಾಡಬೇಕು ನನ್ನ ಜೊತೆ ಇಲ್ಲದ್ರು ನಾನು ಮಾಡ್ತೀನಿ ಬೇರೆಯವ್ರಿಗೆಲ್ಲ ಮಾಡಬೇಕು ಅದು ಒಂದು ದರ್ಶನ ಮೈಂಡಲ್ಲಿದೆ ಆಮೇಲೆ ಅವ್ನು ಅಂತೂ ಅಲ್ಲ ದೃಷ್ಟ ನಾವೆಲ್ಲ ಅನ್ಕೋತೀವಿ ಅಲ್ಲ ಇಲ್ಲ ಯಾಕಂದ್ರೆ ವ್ಯಾಪಾರ ಸರ್ ನನ್ನಿಂದ ನಿಮ್ಗೆ ಒಳ್ಳೇದಾಗುತ್ತಾ ಬನ್ನಿ ಸಿನಿಮಾ ಮಾಡೋಣ ನಿಮ್ಗೇನು ಏನು ಕೊಡ್ತೀರ ಕೊಡಿ ಆಮೇಲೆ ಅವ್ರು ಏನು ಬಂದು ಮಾತಾಡ್ತಾರೆ ಅಚ್ಚುಕಟ್ಟ ಮಾಡಿ ಸಿನಿಮಾ ಮಾಡಿ ಮುಗಿಸ್ಕೊಡ್ತಾರೆ ಎರಡನೇ ಮಾತಿಲ್ಲ